ಅಪ್ಪಿತಪ್ಪಿ ಇವುಗಳೇನಾದರೂ ನಿಮ್ಮ ಮನೆಯ ಒಳಗೆ ಬಂದರೆ ನಿಮಗೆ ಅದೃಷ್ಟ ಕುಲಾಯಿಸಿದೆ ಎಂದು ಇದರ ಅರ್ಥ. ನಮ್ಮ ಹಿಂದೂ ಮತಗ್ರಂಥಗಳಲ್ಲಿ ಪ್ರತಿಯೊಂದು ಜೀವಿಗೂ ಪ್ರತ್ಯೇಕ ಸ್ಥಾನವಿದೆ. ಕೆಲವು ಪ್ರಾಣಿಗಳು ಮನೆಯ ಒಳಗೆ ಬಂದರೆ ಶುಭವಾಗುತ್ತದೆ ಮತ್ತೆ ಕೆಲವು ಪ್ರಾಣಿಗಳು ಮನೆಯ ಒಳಗೆ ಬಂದರೆ ಅಪಶಕುನವಾಗುತ್ತದೆ. ಈಗ ನಾವು ಕೆಲವೊಂದು ಜೀವಿಗಳು ಅಕಸ್ಮಾತಾಗಿ ಮನೆಯ ಒಳಗೆ ಬಂದರೆ ನಮ್ಮ ಜೀವನದಲ್ಲಿ ಐಶ್ವರ್ಯ, ಆನಂದ, ಸಂಪತ್ತುಗಳು ಬರುವುದೆಂದು ಇದರ ಅರ್ಥ. ಒಂದು ಕಪ್ಪೆ. ಶಾಸ್ತ್ರ, ಜ್ಯೋತಿಷ್ಯ ಶಾಸ್ತ್ರ, ವಾಸ್ತುಶಾಸ್ತ್ರ, ಚೈನೀಸ್ ವಾಸ್ತುಶಾಸ್ತ್ರದಲ್ಲಿ ಕಪ್ಪೆಗೆ ಪ್ರತ್ಯೇಕ ಸ್ಥಾನವಿದೆ. ಅಕಸ್ಮಾತ್ ಕಪ್ಪೆಯು ಮನೆಯ ಒಳಗೆ ಬಂದರೆ ಅದು ಅದೃಷ್ಟದ ಚಿಹ್ನೆಯಾಗಿದೆ. ಐಶ್ವರ್ಯವನ್ನು ಹೆಚ್ಚಿಸಲು ಒಂದು ಕಪ್ಪೆಯನ್ನು ಅಥವಾ ಅದರ ವಿಗ್ರಹವನ್ನು ಮನೆಯಲ್ಲಿ ಇಡುತ್ತಾರೆ. ಎರಡು ಕಪ್ಪು ಇರುವೆಗಳು. ಕಪ್ಪು ಇರುವೆಗಳು ಶನಿ ದೇವರಿಗೆ ಸಂಬಂಧಿಸಿದೆ ಎಂದು ಭಾವಿಸುತ್ತಾರೆ. ಕಪ್ಪು ಇರುವೆಗಳ ದಂಡು ನಿಮ್ಮ ಮನೆಯ ಒಳಗೆ ಬಂದರೆ ನಿಮ್ಮ ಆರ್ಥಿಕ ಸಮಸ್ಯೆಗಳು ನಿವಾರಣೆಯಾಗುತ್ತದೆ ಎಂದು ಜ್ಯೋತಿಷ್ಯ ಶಾಸ್ತ್ರ ಹೇಳುತ್ತದೆ. ಕಪ್ಪು ಇರುವೆಗಳು ಬಾಯಲ್ಲಿ ಮೊಟ್ಟೆಗಳನ್ನು ಹೊತ್ತಿ ತರುತ್ತಿದ್ದರೆ ಸಾಲದಿಂದ ಋಣಮುಕ್ತರಾಗುವ ಚಿಹ್ನೆಯಾಗಿರುತ್ತದೆ. ಮೂರು ಗಿಳಿ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ನಿಮ್ಮ ಮನೆಗೆ ಗಿಳಿಯು ಬಂದರೆ ಅದು ಶುಭ ಸೂಚನೆಯಾಗಿರುತ್ತದೆ. ಗಿಳಿಯು ಸಂಪತ್ತಿನ ದೇವರಾದ ಕುಬೇರನಿಗೆ ಹಾಗೂ ಬುಧ ಗ್ರಹಕ್ಕೆ ಸಂಬಂಧಪಟ್ಟಿದೆ ಎಂದು ನಂಬುತ್ತಾರೆ. ಬುಧ ಹೆಮ್ಮೆಯ ಚಿಹ್ನೆಯಾಗಿರುತ್ತದೆ. ಗಿಳಿಯನ್ನು ಕಾಮದೇವರು ಎಂದು ಕರೆಯುತ್ತಾರೆ. ಇದು ಮನೆಯ ಒಳಗೆ ಬರುವುದರಿಂದ ಮನೆಯಲ್ಲಿ ಆನಂದ, ಸಂಪತ್ತು, ಶ್ರೇಯಸ್ಸು ಹೆಚ್ಚುತ್ತದೆ. ನಾಲ್ಕು ಎರಡು ತಲೆಯ ಹಾವು. ಎರಡು ತಲೆಯ ಹಾವು ನೋಡಲು ಸಿಗುವುದು ಬಹಳ ಕಷ್ಟ. ಈ ಎರಡು ತಲೆಯ ಹಾವನ್ನು ಲಕ್ಷ್ಮೀ ದೇವಿಯ ವಾಹನವಾಗಿ ಭಾವಿಸಲಾಗುತ್ತದೆ. ಈ ಹಾವು ನಿಮ್ಮ ಮನೆಗೇನಾದರೂ ಒಳಗಡೆ ಬಂದರೆ ಹಣದ ಹೊಳೆಯು ಹರಿಯುವುದಲ್ಲದೆ ಜಯ, ಐಶ್ವರ್ಯ, ಸಂತೋಷ, ಅಭಿವೃದ್ಧಿ ಲಭಿಸುತ್ತದೆ. ಸಾಧಾರಣವಾಗಿ ಇದು ಯಾರಿಗೂ ನೋಡಲು ಸಿಗುವುದಿಲ್ಲ. ಅಲ್ಲದೆ ಈ ಹಾವು ಯಾರಿಗೂ ತೊಂದರೆಯನ್ನುಂಟು ಮಾಡುವುದಿಲ್ಲ. ಐದು ಆಮೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ನಿಮ್ಮ ಮನೆಗೆ ಆಮೆಯು ಬಂದರೆ ಅದು ಕೂಡ ಶುಭ ಸೂಚನೆಯಾಗಿರುತ್ತದೆ. ಜಲಚರಗಳಿಗೆ ಮತಗ್ರಂಥಗಳಲ್ಲಿ ಪ್ರತ್ಯೇಕ ಸ್ಥಾನವಿದೆ. ನಿಮ್ಮ ಮನೆಗೇನಾದರೂ ಆಮೆಯು ಬಂದರೆ ಅದು ಪಾಸಿಟಿವ್ ಎನರ್ಜಿಯ ಪ್ರಭಾವವನ್ನು ಹೆಚ್ಚು ಮಾಡುತ್ತದೆ. ಏಕೆಂದರೆ ಮಹಾವಿಷ್ಣುವು ಆಮೆಯ ಅವತಾರವೆಂದು ಭಾವಿಸಲಾಗುತ್ತದೆ. ಇದು ಮನೆಯ ಒಳಗೆ ಬಂದರೆ ತಾಯಿ ಲಕ್ಷ್ಮೀ ದೇವಿಯು ಸಂತೋಷ ಪಡುತ್ತಾಳೆ. ಮನೆಯಲ್ಲಿ ಶಾಂತಿ, ಶ್ರೇಯಸ್ಸು, ಆನಂದವೂ ಹೆಚ್ಚಾಗುತ್ತದೆ. ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು ಸ್ನೇಹಿತರೆ. ನೀವಿನ್ನೂ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ದಯವಿಟ್ಟು ಈಗಲೇ ನಮ್ಮ M S useful Mahiti ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಎಲ್ಲರಿಗೂ ಈ ಮಾಹಿತಿ ತಲುಪಲಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.